ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ಕೊನೆಗೂ ಲೀಕ್ ಆಯಿತು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಿದ್ದಂಥ ಓಟು. ಗಿಲ್ಲಿಗೆ 58 ಕೋಟಿ ಓಟು, ಅಶ್ವಿನಿಗೆ ಬಿತ್ತ ಬರೋಬ್ಬರಿ 70 ಕೋಟಿ ಓಟು. ಇದೇನು ಟ್ವಿಸ್ಟ್, ಎಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಮೊದಲು ಅಶ್ವಿನಿ ಅವರ ವಿಷಯಕ್ಕೆ ಬರೋಣ. ಅಶ್ವಿನಿ ಅವರು ಪದೇ ಪದೇ ಹೇಳ್ತಾ ಇದ್ರು, ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಅಶ್ವಿನಿ ಅವರು ಹೇಳ್ತಾ ಇದ್ರು ಒಂದೇ, ನನಗೆ ಜಾಸ್ತಿ ಓಟ್ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಮತ್ತು ನಮ್ಮ ಕರವೇ ಸಂಘಟನೆಯಲ್ಲಿ 78 79 ಲಕ್ಷ ಜನ ಇದ್ದಾರೆ, ಅವರೆಲ್ಲ ಓಟ್ ಹಾಕಿರುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ನನಗೆ ಸರಿಸುಮಾರು 70 ಕೋಟಿ ಓಟ್ ಬಿದ್ದಿರುವಂಥ ಮಾಹಿತಿ ನನಗಿದೆ. ನಾನು ಎಲ್ಲರಿಗಿಂತ ಜಾಸ್ತಿ ಓಟ್ ಪಡ್ಕೊಂಡ್ಳು, ಆದರೂ ಕೂಡ ನನ್ನನ್ನು ಗೆಲ್ಲಿಸಲಿಲ್ಲ. ನನ್ನ ಪ್ರಕಾರ ನಾನೇ ವಿನ್ನರ್ ಆಗಿದ್ದೇನೆ ಮತ್ತು ಓಟ್ಗಳ ಸಂಖ್ಯೆ ಆಧಾರದಲ್ಲಿ ನನಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ನನಗೆ 70 ಕೋಟಿ ಓಟ್ ಬಂದೆ ಮತ್ತು ಎಲ್ಲರಿಗಿಂತ ಜಾಸ್ತಿ ಓಟ್ ಬಿದ್ದ ಕಾರಣ ನಾನು ವಿನ್ನರ್ ಆಗಬಹುದಿತ್ತು, ಆದರೆ ನಾನು ಗೆಲ್ಲಿಸಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಇದರ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಬಿಗ್ ಬಾಸ್ ಜನವರಿ 18ಕ್ಕೆ ಕಂಪ್ಲೀಟ್ ಆಯಿತು. ಅಲ್ಲಿ ಮೊದಲು ಎಲಿಮಿನೇಟ್ ಆದಂಥ ಸ್ಪರ್ಧೆಯಾದ ಧನುಷ್ ಅವರ ಓಟನ್ನು ಮಾತ್ರ ಬಿಗ್ ಬಾಸ್ ತೋರಿಸ್ತಾರೆ. ಅಂದ್ರೆ ಆರನೇ ವ್ಯಕ್ತಿಯಾಗಿ ಎಲಿಮಿನೇಷನ್ ಆದಂತ, ಆರನೇ ಸ್ಪರ್ಧೆಯಾಗಿ ಎಲಿಮಿನೇಷನ್ ಆದಂತ ಧನುಷ್ ಅವರ ಓಟನ್ನ ಬರೋಬ್ಬರಿ 1,27,35,179 ಎನ್ನುವಂಥ ಸಂಖ್ಯೆಯನ್ನು ಕೊಟ್ಟು ಎಲಿಮಿನೇಟ್ ಮಾಡಲಾಯಿತು. ಅದಾದ ನಂತರ ಔಟ್ ಆದಂಥ ರಘುವಣ್ಣ ಇರ್ಬೋದು, ಕಾವ್ಯ ಇರ್ಬೋದು, ಅಶ್ವಿನಿ, ರಕ್ಷಿತಾ ಮತ್ತು ಗಿಲ್ಲಿ ಅವರ ಓಟನ್ನು ತೋರಿಸಲಿಲ್ಲ. ಅದು ಒಂದು ಕೋಲಾಹಲಕ್ಕೆ, ಗೊಂದಲಕ್ಕೆ ಚರ್ಚೆ ಮಾಡಿಕೊಡ್ತು. ಇದರ ಬೆನ್ನಲ್ಲೇ ಇದೀಗ ಅಶ್ವಿನಿ ಗೌಡರು ದೊಡ್ಡದಾದಂಥ ಒಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ನನಗೆ 70 ಕೋಟಿ ಹೆಚ್ಚು ಓಟ್ ಬಂದಿದೆ, ವೋಟಿಂಗ್ ಆಧಾರದಲ್ಲಿ ನನ್ನನ್ನು ಗೆಲ್ಲಿಸಬಹುದಿತ್ತು, ಆದರೆ ಯಾವ ಲೆಕ್ಕಾಚಾರ ಗೊತ್ತಿಲ್ಲ, ಗಿಲ್ಲಿ ಅವರನ್ನ ಮತ್ತು RakshithaShetty ಅವರನ್ನ ಗೆಲ್ಲಿಸಿದ್ರು. ಇದು ಒಂದು ದೊಡ್ಡ ಅನ್ಯಾಯ. ನಮ್ಮ ಕರವೇ ಸಂಘಟನೆ ಇಷ್ಟು ಓಟ್ ಹಾಕಿದ್ರು ಕೂಡ ನನ್ನನ್ನು ಗೆಲ್ಲಿಸಲಿಲ್ಲ ಅನ್ನುವಂಥ ಮಾತನ್ನ, ಸ್ಫೋಟಕ ಮಾಹಿತಿಯನ್ನ ಈಗ ಒಂದೊಂದೇ ಬಿಚ್ಚಿಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಒಂದು ಕುತೂಹಲ ಇದೆ, ಯಾಕೆ ಬಿಗ್ ಬಾಸ್ ವಿನ್ನರ್ನ ಒಂದು ಓಟನ್ನ ಹೇಳಿಲ್ಲ ಅಥವಾ ಆ ಸಂಖ್ಯೆನ ಯಾಕೆ ಬಹಿರಂಗಪಡಿಸಿಲ್ಲ? ಒಂದು ವೇಳೆ ನೀವು ಆರನೇ ಸ್ಪರ್ಧೆಯ ಧನುಷ್ ಅವರನ್ನ ವೋಟ್ ತೋರಿಸುವುದಿದ್ರೆ ಯಾಕೆ ಮೊದಲ ಸ್ಪರ್ಧೆ, ಎರಡನೇ ಸ್ಪರ್ಧೆ ಓಟನ್ನು ತೋರಿಸಲಿಲ್ಲ? ನೀವು ಪ್ರೋಮೋದಲ್ಲಿ ಒಂದು ಹೇಳ್ತೀರಿ, ಅಂದ್ರೆ ಸ್ಯಾಟರ್ಡೆ ಪ್ರೋಮೋದಲ್ಲಿ ಹೇಳ್ತೀರಿ, ಫ್ರೈಡೆ ಮಿಡ್ ನೈಟ್ ತನಕ ಗಿಲ್ಲಿ ಅಂದ್ರೆ ಮೊದಲ ಅಭ್ಯರ್ಥಿಗೆ 37,49,11,299 ವೋಟ್ ಬಿದ್ದಿದೆ ಅನ್ನುವಂಥ ಲೆಕ್ಕಾಚಾರ ಕೂಡ ಹೇಳ್ತೀರಿ. ಆದ್ರೆ ಕೊನೆಯಲ್ಲಿ ಯಾವುದನ್ನು ತೋರಿಸದೆ, ಅಂದ್ರೆ ಆತುರಾತುರವಾಗಿ ಬಿಗ್ ಬಾಸ್ ಆ ಶೋ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಬಂದಂತ ಪ್ರೋಮೋ ಇರ್ಬೋದು, ಅಲ್ಲಿ ಬಂದಂತ ಎಪಿಸೋಡ್ ಇರ್ಬೋದು, ಯಾವುದು ಕೂಡ ಕೊನೆಯಲ್ಲಿ ಗಿಲ್ಲಿಗೆ ಹೈಲೈಟೇ ಮಾಡಲ್ಲ. ಇಲ್ಲೇ ತನಕ ಸುದೀಪ್ ಅವರು ರನ್ನರಿಗೆ ಮಾತ್ರ 10 ಲಕ್ಷನ ಕೊಡ್ತಿದ್ರು. ಅಂದ್ರೆ ರನ್ನರಿಗೆ ಸ್ವಲ್ಪ ಕಡಿಮೆ, ಅವರು ಕೂಡ ಗೆಲ್ಲುವಂತ ಅಭ್ಯರ್ಥಿ ಆಗಿರ್ತಾರೆ. ಆದ್ರೆ ಕೆಲವೊಂದು ಕಾರಣದಿಂದಾಗಿ ಅವರು ರನ್ನರ್ ಅಪ್ ಆಗಿರ್ತಾರೆ. ಹಾಗಾಗಿ ಅವರಿಗೆ ಒಂದು ಧನ ಸಹಾಯವಾಗಲಿ, ಅವರಿಗೆ ಫ್ಯೂಚರ್ಗೆ ಹೆಲ್ಪ್ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ನೀವು ರನ್ನರಿಗೆ ಕೊಟ್ಟಂತ ಉದಾಹರಣೆ ಕೊಡಿದೆ. ಅದರಲ್ಲೂ ಕಿರಿಕ್ ಕೀರ್ತಿ ಅವರಿಗೆ ರನ್ನರ್ ಸ್ಥಾನ ಕೊಟ್ಟಾಗ ಅವರಿಗೆ ಕೂಡ 10 ಲಕ್ಷ ನೀವು ಕೊಟ್ಟಿದೆ. ಆದ್ರೆ ಬಿಗ್ ಬಾಸ್ ಗೆದ್ದಂತ ಅವರಿಗೆ 50 ಲಕ್ಷ ಸಿಗುತ್ತೆ, ಕಾರ್ ಸಿಗುತ್ತೆ, ಹೊರಗಡೆ ಬಂದಾಗ ದೊಡ್ಡ ಬ್ರೈಟ್ ಫ್ಯೂಚರ್ ಇರುತ್ತೆ, ಮಾಲ್ಗಳ ಓಪನಿಂಗ್ ಹೋಗ್ತಾರೆ, ಜಾತ್ರೆಗೆ ಹೋಗ್ತಾರೆ ಅಥವಾ ಉತ್ಸವಕ್ಕೆ ಹೋಗ್ತಾರೆ, ಅಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಅಂಥದ್ರಲ್ಲಿ ಗಿಲ್ಲಿಗೆ 10 ಲಕ್ಷ ಕೊಟ್ಟಿದ್ದರ ಬಗ್ಗೆ ಒಂದು ದೊಡ್ಡ ಗೊಂದಲ ಕೂಡ ಇತ್ತು. ಯಾಕಂದ್ರೆ ಕಿಚ್ಚ ಸುದೀಪ್ ಅವ್ರ ಬಗ್ಗೆ ಬಂದಂತ ನೆಗೆಟಿವ್ ಅನ್ನ ಮರೆಮಾಚಲಿಕ್ಕೆ ಸುದೀಪ್ ಅವರು 10 ಲಕ್ಷ ಕೊಟ್ಟರೆ ಅನ್ನುವಂತ ಒಂದು ಗೊಂದಲ ಸೋಷಿಯಲ್ ಮೀಡಿಯಾ ಹರಿದಾಡ್ತಿದೆ. ಇದರ ಮಧ್ಯೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಹರಿದಾಡ್ತಿದೆ. ಅಂದ್ರೆ ಈ ಎರಡು ವೋಟಿಂಗ್ ಪ್ಯಾಟರ್ನ್ ಅನ್ನ ನಾನು ಗಮನಿಸ್ತೇನೆ. ಒಂದ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಇಷ್ಟು ವೋಟ್ ಬಂತು, ಇಷ್ಟು ವೋಟ್ ಬಂತು ಅನ್ನುವಂಥ ಲೆಕ್ಕಾಚಾರ ಕೂಡ ಇದೆ. ಹಾಗಾಗಿ ಎರಡು ವೋಟ್ ಪ್ಯಾಟರ್ನ್ ಅನ್ನು ವೆಬ್ಸೈಟ್ ಅಲ್ಲಿ ಸಿಕ್ಕಂತ ಒಂದು ಪ್ಯಾಟರ್ನ್ ಅನ್ನು ನೋಡ್ತಾ ಹೋದ್ರೆ, ಮೊದಲು ಆಸ್ ಯೂಶುವಲ್ ಗಿಲ್ಲಿ ಅವರಿಗೆ ಅವರು ಗೆದ್ದ ಪ್ರಕಾರವೇ ವೋಟಿಂಗ್ ಅನ್ನ ಕೊಟ್ಕೊಂಡು ಹೋಗಿದ್ರೆ. ಅಲ್ಲಿ ಎರಡು ಸರ್ವೆ ಇದೆ, ಎರಡು ಪ್ಯಾಟರ್ನ್. ಅಂದ್ರೆ ಅವ್ರಿಗೆ ಎಲ್ಲಿಂದ ಸಿಕ್ತೋ ಆ ಡಾಟಾ ಗೊತ್ತಿಲ್ಲ, ಆದ್ರೆ ಡಾಟಾ ಸಿಕ್ಕ ಪ್ರಕಾರ ಕೊನೆಗೂ ಲೀಕ್ ಆಯ್ತು ಅನ್ನುವಂಥ ದೃಷ್ಟಿಯಲ್ಲಿ ಇಂತಿಂಥ ಸ್ಪರ್ಧೆಗೆ ಇಷ್ಟಿಷ್ಟು ವೋಟ್ ಬಂದಿದೆ ಅನ್ನುವಂಥ ಲೆಕ್ಕಾಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ. ಅದರಲ್ಲೂ ಆರನೇ ಸ್ಪರ್ಧೆಯಾಗಿರುವಂತಹ ಧನುಷ್ ಅವರಿಗೆ 1,27,35,179 ವೋಟ್ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಹೇಳ್ತಾ ಇದೆ. ಈ ಒಂದು ಡಾಟಾ ಹೇಳ್ತಿದೆ. ಅಂದ್ರೆ ಆ ಡಾಟಾ ಕರೆಕ್ಟ್ ಇದೆ, ಧನುಷ್ ಅವರ ವಿಚಾರ ಕರೆಕ್ಟ್ ಇದೆ. ಯಾಕಂದ್ರೆ ಅವ್ರು ತೋರಿಸಿದಷ್ಟೇ ಇವ್ರು ಹೇಳಿದಷ್ಟೇ. ಧನುಷ್ ಅವರಿಗೆ 1,27,35,179 ಮತ ಬಂದಿದೆ ಅನ್ನುವಂಥ ಮಾತನ್ನ ಈ ಒಂದು ಡಾಟಾ ವೆಬ್ಸೈಟ್ ಹೇಳ್ತಿದೆ. ಇನ್ನು ಎರಡನೇ ಫಿಫ್ತ್ ಆಗಿ ಎಲಿಮಿನೇಟ್ ಆದಂತ, ನೆಕ್ಸ್ಟ್ ಎಲಿಮಿನೇಟ್ ಆದಂತ ರಘು ಅವರಿಗೆ 3,61,76,341 ಮತ ಬಂದಿದೆ ಅನ್ನುವಂಥ ಮಾತನ್ನ ಈ ವೆಬ್ಸೈಟ್ ಹೇಳ್ತಾ ಇದೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಂತ ಒಂದು ಡಾಟಾ ಹೇಳ್ತಾ ಇದೆ. ರಘು ಅವರಿಗೆ 3,61,76,341 ವೋಟ್ ಬಿದ್ದಿದೆ ಅನ್ನುವಂಥ ಲೆಕ್ಕಾಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದು ಯಾರು ಕೊಟ್ಟರು, ಎಲ್ಲಿ ಕೊಟ್ಟರು, ಆಕ್ಚುಲಿ ಅದು ಆಗಿದ್ದು ಸರಿನಾ ಅಥವಾ ಇವರೇ ಸುಮ್ಮನೆ ನಂಬರ್ ಹಾಕೊಂಡು ಬಿಟ್ಬಿಟ್ರೆ ಅನ್ನುವಂಥ ಮಾತು ನನಗೆ ಅರ್ಥ ಆಗ್ತಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಲೆಕ್ಕಾಚಾರ ಇದು ಸತ್ಯವ ಸುಳ್ಳು ಅನ್ನೋದು ಕೂಡ ಬಿಗ್ ಬಾಸ್ ಉತ್ತರ ಕೊಡ್ಬೇಕು. ಇಲ್ಲ ಅಂದ್ರೆ ತಾನು ಹೇಳ ಇದು ಸುಳ್ಳು, ನಾನು ಒಂದು ಡಾಟಾವನ್ನು ಕೊಡ್ತೇನೆ, ಅದರ ಪ್ರಕಾರ ಇಷ್ಟು ಡಾಟಾ ಬಂದಿದೆ ಅನ್ನುವಂಥದ್ದು ಕ್ಲಾರಿಫಿಕೇಶನ್ ಕೊಡ್ಬೇಕು. ಇದು ಬಿಗ್ ಬಾಸ್ ತಂಡಕ್ಕೆ ಅಥವಾ ಕಲರ್ಸ್ ತಂಡಕ್ಕೆ ಬಿಟ್ಟಂತ ಒಂದು ವಿಚಾರ. ಇಲ್ಲಾಂದ್ರೆ ಇದೇನ ಸತ್ಯ ಅಂತ ಜನ ನಂಬ್ಕೋತಾರೆ. ಒಂದು ವೇಳೆ ಇದೇ ಸತ್ಯ ಆಗಿದ್ರೆ ಹೌದು ಇದೇ ಸತ್ಯ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಬೇಕು. ಇಲ್ಲಾಂದ್ರೆ ಇಲ್ಲ ಇವೆಲ್ಲವೂ ಸುಳ್ಳು, ಅಶ್ವಿನಿ ಅವರಿಗೆ ಎಷ್ಟು ವೋಟ್ ಬಂದಿಲ್ಲ, ಇಷ್ಟಿಷ್ಟು ವೋಟ್ ಬಂದಿದೆ ಅನ್ನೋ ಲೆಕ್ಕಾಚಾರ ಸ್ಪಷ್ಟನೆ ಕೂಡ ಕಲರ್ಸ್ ತಂಡ ಕೊಡಬೇಕು. ರಘು ಅಣ್ಣ ಅವರಿಗೆ 3,61,76,341 ವೋಟ್ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಈ ವೆಬ್ಸೈಟ್ ಕೊಡ್ತಾ ಇದೆ. ಇನ್ನು ಕಾವ್ಯ ಅವರು ನಾಲ್ಕನೇ ಸ್ಥಾನ ಪಡ್ಕೋತಾರೆ. ಅವರು ಕೂಡ ಅಂದ್ರೆ ಅವ್ರು ವಿಜೇತರಲ್ಲಿ ಈ ಮೂರು ಜನ ಕೂಡ ಎಲಿಮಿನೇಟ್ ಆದಂಥವ್ರು. ಅವರು ಕೂಡ ಕಾವ್ಯರಿಗೆ ಒಬ್ರು 10 ಲಕ್ಷ ಕೊಟ್ಟಿದ್ದಾರೆ. ಹೀಗೆ ಧನ ಸಹಾಯ ಅಥವಾ ಪ್ರೈಸ್ ಮನಿಯನ್ನು ಕೊಟ್ಟಿದ್ದಾರೆ. ಅವರಿಗೆ 9,18,39,105 ಮತ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಇಲ್ಲಿ ಸಿಗ್ತಾ ಇದೆ. ಲೀಕ್ ಆದ ಒಂದು ಸಂಖ್ಯೆಗಳ ಪ್ರಕಾರ ಇಲ್ಲಿ ಸಿಗ್ತಾ ಇದೆ. ಅಂದ್ರೆ ಕಾವ್ಯ ಅವರಿಗೆ 9,18,39,105 ಮತಗಳು ಬಿದ್ದಿದೆ ಅನ್ನುವಂಥ ಲೆಕ್ಕಾಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆಯನ್ನ ಮಾಡ್ತಾ ಇದೆ. ಇನ್ನು ಅಶ್ವಿನಿ ಅವರು ಹೇಳ್ತಿದ್ರಲ್ಲ 70 ಕೋಟಿಗೂ ಹೆಚ್ಚು ಮತ ಬಂದಿದೆ, ಕರವೇ ನಮ್ಗೆ 70 ಕೋಟಿ ಅಂದ್ರೆ ನಾನು ಹೇಳುದು 74 ಲಕ್ಷ 78 ಲಕ್ಷ ಜನ ಕರವೇ ಸಂಘಟನೆಯಲ್ಲಿ ಇದ್ದಾರೆ. ಎಲ್ಲರೂ ಕೂಡ ಮತ ಹಾಕಿದ್ರು ಕೂಡ 74 ಲಕ್ಷ ಆಗುತ್ತೆ. ಅದನ್ನ 100 ಕನ್ವರ್ಟ್ ಮಾಡಿದ್ರೆ ಸುಮಾರು 70 ಕೋಟಿ ಆಗುತ್ತೆ. ಯಾಕಂದ್ರೆ ಒಂದು ಮತ ಒಬ್ರು ತನ್ನ ಮೊಬೈಲಿಂದ 99 ಮತ ಹಾಕ್ಬೋದು. ಮತ್ತು ಅವ್ರು ಹೇಳ್ತಿದ್ರಲ್ಲ ಕರವೆಯಿಂದ 4 ಕೋಟಿ ಮತ ಬಂದಿದೆ, ಅಮೆರಿಕದಿಂದ ಇಷ್ಟು ಬಂದಿದೆ, ನೆದರ್ಲ್ಯಾಂಡ್ನಿಂದ ಇಷ್ಟು ಬಂದಿದೆ, ಎಲ್ಲ ಕೂಡ ಡಾಟಾ ಅಥವಾ ಸ್ಕ್ರೀನ್ ಶಾಟ್ ಸಮೇತ ಹಾಕ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಹಾಗಾಗಿ ಅವರಿಗೆ ಬಂದ ಮತವನ್ನು ನಾನು ನೋಡ್ತಾ ಇದ್ರೆ 12,06,38,046 ಮತ ಬಂದಿದೆ ಅನ್ನುವಂಥ ಲೆಕ್ಕಾಚಾರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸದ್ದನ್ನು ಮಾಡ್ತಿದೆ. ಅದಕ್ಕೆ ಕೂಡ ಉತ್ತರ ಕಂಡುಕೊಳ್ಳಬೇಕು. ಅಶ್ವಿನಿ ಅವರಿಗೆ ಬಂದಂಥ ಮತವನ್ನು ಮತ್ತೊಮ್ಮೆ ಹೇಳ್ತೇನೆ, 12,06,38,046 ಮತ ಬಂದಿದೆ ಅನ್ನುವಂಥ ಮಾತು ಈ ಒಂದು ಡಾಟಾದಲ್ಲಿ ಸಿಕ್ಕಿರುವಂಥ ಮಾಹಿತಿ. ಇನ್ನು ರಕ್ಷಿತಾ ಶೆಟ್ಟಿ ಅವರಿಗೆ ಬರೋಬ್ಬರಿ 36,76,65,134 ಮತ ಬಂದಿದೆ ಅನ್ನುವಂಥ ಅಪ್ಡೇಟ್ ಇದೀಗ ಸಿಗ್ತಾ ಇದೆ. ಎಲ್ಲವೂ ಕೂಡ ನಾನು ಹೇಳಿದ್ನಲ್ಲ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಂಥ ಒಂದು ಮಾಹಿತಿ. ಅದರ ಸೃಷ್ಟಿಕರ್ತರು ಯಾರು, ಅವರು ಯಾರು ಡಾಟಾ ಕೊಟ್ಟರು, ಎಲ್ಲವೂ ಕೂಡ ಕಲರ್ಸ್ ತಂಡ ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ. ಯಾಕಂದರೆ ಬಿಗ್ ಬಾಸ್ ವಿನ್ನರ್ ಆಗೋಕ್ಕಿಂತ ಮೊದಲು ಕೆಲವೊಂದು ಡಾಟಾ ಸಂಪೂರ್ಣವಾಗಿ ಹಿಂಗೆ ಸಿಕ್ಕಿತ್ತು, ಅದು ಕರೆಕ್ಟ್ ಆಗಿತ್ತು. ಗಿಲ್ಲಿ ವಿನ್ ಆಗ್ತಾರೆ, ರಕ್ಷಿತಾ ಶೆಟ್ಟಿ ರನ್ನರ್ ಆಗ್ತಾರೆ, ಅಶ್ವಿನಿ ಸೆಕೆಂಡ್ ರನ್ನರ್ ಆಗ್ತಾರೆ, ಕಾವ್ಯ ಫೋರ್ತ್ ಎಲಿಮಿನೇಷನ್ ಆಗ್ತಾರೆ, ರಘುವಣ್ಣ ಫಿಫ್ತ್ ಎಲಿಮಿನೇಷನ್ ಆಗ್ತಾರೆ, ಧನು ಸಿಕ್ಸ್ತ್ ಎಲಿಮಿನೇಷನ್ ಆಗ್ತಾರೆ ಅಂತ ಪಕ್ಕ ಲೆಕ್ಕ 10 ಗಂಟೆ ಮಾರ್ನಿಂಗೇ ಬಂದ್ಬಿಡ್ತು. ಹಾಗಾಗಿ ಇವೆಲ್ಲವೂ ಕೂಡ ಅಲ್ಲೇ ಆಗಲ್ಲ. ಸತ್ಯ ಇರ್ಬೋದು, ಸತ್ಯ ಇದ್ರೆ ಸತ್ಯ, ಇಲ್ಲ ಅಂದರೆ ಆ ಕಲರ್ಸ್ ತಂಡ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು. ಅಶ್ವಿನಿ ಅವರಿಗೆ ಬಂದ ಮತ 12,06,38,046. ರಕ್ಷಿತ್ ಶೆಟ್ಟಿ ಅವರಿಗೆ ಬಂದಂಥ ಮತ 36,76,65,134 ಮತ. Huge difference between Ashwini and Rakshita Shetty. It's almost 24 crore difference between Ashwini and Rakshita Shetty ಅಂತ ಹೇಳ್ಬೋದು. It's a margin, huge margin. ಇನ್ನು ಗಿಲ್ಲಿಗೆ ಈಗಾಗಲೇ ಹೇಳಿದ್ನಲ್ಲ, ಕಲರ್ಸ್ ಅವರೇ ತಂಡವೇ ಕೊಟ್ಟ ಪ್ರಕಾರ ಫ್ರೈಡೇ ಮಿಡ್ ನೈಟ್ ತನಕ ಬಿಫೋರ್ ವಿನ್ನಿಂಗ್ ಅಥವಾ ಬಿಫೋರ್ ಆ ವೋಟಿಂಗ್ ಪ್ಯಾಟರ್ನ್ ಕ್ಲೋಸ್ ಆಗುವ ಸರಿಸುಮಾರು 34 ಗಂಟೆಗೆ ಮೊದಲೇ ಅವರಿಗೆ 37,049,11,299 ಮತ ಬಿದ್ದಿದೆ ಅನ್ನುವಂಥ ಲೆಕ್ಕಾಚಾರ ಕಲರ್ಸ್ ತಂಡ ಕೊಟ್ಟಿತ್ತು ಪ್ರೊಮೋದಲ್ಲಿ. ಅದಾದ ನಂತರ ಅವರಿಗೆ ವಿನ್ ಆಗೋ ಟೈಮಲ್ಲಿ 58,56,23,083 ಮತ ಬಂದಿದೆ ಅನ್ನುವಂಥ ಡಾಟಾನ ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ನಾನು ಕಂಪ್ಲೀಟ್ ಆಗಿ ಡಾಟಾವನ್ನು ನಿಮಗೆ ನಿಮ್ಮ ಮುಂದಿಡ್ತಿದ್ದೇನೆ. ಗಿಲ್ಲಿಯವರಿಗೆ 58,56,23,083 ನಂಬರ್ 1 ಆಗಿರ್ತಾರೆ. ರಕ್ಷಿತಾ ಶೆಟ್ಟಿ ಅವರಿಗೆ 36,76,65,134 ಮತಗಳು, ಸೆಕೆಂಡ್ ಅಂದರೆ ರನ್ನರ್ ಅಪ್ ಆಗಿರ್ತಾರೆ. ಇನ್ನು ಸೆಕೆಂಡ್ ರನ್ನರ್ ಆಗಿರುವಂಥ ಅಶ್ವಿನಿ ಅವರಿಗೆ 12,06,38,046 ಮತ ಬಂದಿದೆ, ಇವರಿಗೂ ಸೆಕೆಂಡ್ ರನ್ನರ್ ಆಗಿರ್ತಾರೆ. ಇನ್ನು ಎಲಿಮಿನೇಷನ್ ಅಂತವರಲ್ಲಿ ಕಾವ್ಯಗೆ 9,18,39,105 ಮತ ಬಂದಿತ್ತು. ರಘುವಣ್ಣ ಐದನೇ ಎಲಿಮಿನೇಷನ್ ಅವರಿಗೆ 3,61,76,341 ಮತ ಬಂದಿದೆ. ಧನುಷ್ ಅವರಿಗೆ 1 ಕೋಟಿ, ಆ್ಯಸ್ ಯೂಶುವಲ್ ಅದು ಕಲರ್ಸ್ ತಂಡವೇ ಅದನ್ನು ಅನೌನ್ಸ್ ಮಾಡಿತ್ತು, 1,27,35,179 ಮತ ಬಂದಿದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದೆ. ಇದು ಒಂದು ಅಪ್ಡೇಟ್. ನನಗನ್ಸೋ ಪ್ರಕಾರ ಎಸ್, ಅಫ್ಕೋರ್ಸ್ ಅಶ್ವಿನಿ ಅವರ ಮತವನ್ನು ನಾನು ಒಪ್ಕೊಳ್ತೇನೆ. ಯಾಕಂದ್ರೆ ಅವರಿಗೆ ಗಿಲ್ಲಿಗೆ ಹೇಗೆ ಮತ ಹಾಕಿದ್ರಲ್ಲ, ಗಿಲ್ಲಿಗೆ ಹೇಗೆ ಅದು ಶಿವಣ್ಣ ಎಂಟ್ರಿ ಕೊಟ್ಟ ನಂತರ ಬಿಫೋರ್ 2-3 ಡೇಸಲ್ಲಿ ಎಂಟ್ರಿ ಕೊಟ್ಟ ನಂತರ ಯಾವಾಗ ಶಿವಣ್ಣ ಬಿಗ್ ಬಾಸ್ಗಿಂತ ಮೊದಲೇ ಅನೌನ್ಸ್ ಮಾಡ್ತಾರೆ, ಇಲ್ಲ ನಾನು ಅಪರೂಪ ನೋಡ್ತಾ ಅಂದ್ರೆ ಗಿಲ್ಲಿ ನಟನೆ ಗೆಲ್ತೇನೆ ಅನ್ನುವಂಥ ಸಿಗ್ನೇಚರ್ ಮಾರ್ಕ್ ಹಾಕಿದ ನಂತರ ಎಲ್ಲೋ ಒಂದು ಕಡೆ ಗಿಲ್ಲಿ ಫ್ಯಾನ್ಸ್ ರೊಚ್ಚಿಗಿದ್ದು, ಅದು ಗಿಲ್ಲಿಗೂ ಮತ ಹಾಕಿದ್ರ ಜೊತೆಗೆ ಅಲ್ಲಿ ಒಂದು 30-40 ಓಟು ರಕ್ಷಿತಾ ಶೆಟ್ಟಿಗೂ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ದೊಡ್ಡ ಪ್ರಮಾಣದ ಚರ್ಚೆ ಆಗ್ತಿದೆ. ಓಕೆ, ಆದರೆ ಅಶ್ವಿನಿ ಅವರ ಪ್ರಚಾರದಷ್ಟು ರಕ್ಷಿತಾ ಶೆಟ್ಟಿ ಅವರ ಪ್ರಚಾರ ಇರಲಿಲ್ಲ. ಗಿಲ್ಲಿ ಫ್ಯಾನ್ಸ್ ಹಾಕಿರ್ಬೋದು ಅಥವಾ ಮಂಗಳೂರಿನ ಕೋಸ್ಟಲ್ ಬೆಲ್ಟ್ ಅವರು ಹಾಕಿರ್ಬೋದು, ಎಲ್ಲವೂ ಕೂಡ ಚರ್ಚೆ. ಆದರೆ ಅಶ್ವಿನಿ ಅವರ ಪ್ರಚಾರ ದೊಡ್ಡದಾಗಿತ್ತು. ಅವರು ತುಂಬಾ ಮಟ್ಟದಲ್ಲಿ ಒಂದು ಓಟನ್ನು ಹಾಕಿಸಿದ್ದಾರೆ, ಆರ್ ಆರ್ ಕಾರ್ ಬಿಟ್ಟಿದ್ದಾರೆ, ಊರೂರಿಗೆ ತಿರುಗಿದ್ದಾರೆ, ಎಲ್ಲವೂ ಕೂಡ ಹೌದು. ಆದರೆ ರಕ್ಷಿತಾ ಶೆಟ್ಟಿ ಅವರಿಗೆ 36 ಕೋಟಿ ಓಟ್ ಬಂತ, ಎಲ್ಲವೂ ಕೂಡ ಚರ್ಚೆ. ಆದರೆ ಅಶ್ವಿನಿ ಅವರಿಗೆ ಮತ್ತು ರಕ್ಷಿತಾ ಶೆಟ್ಟಿ ಅವರಿಗೆ 24 ಕೋಟಿ ವೋಟ್ ಡಿಫರೆನ್ಸ್ ಇದೆಯಾ, ಇದು ಕೂಡ ಒಂದು ದೊಡ್ಡ ಚರ್ಚೆ. ಆದರೆ ಗಿಲ್ಲಿಯವರ 58 ಕೋಟಿ ಬಹುಶಃ ಬಂದಿರ್ಬೋದು. 58 ಕೋಟಿ 56 ಲಕ್ಷದ 23,083 ವೋಟ್ ಎನ್ನುವಂಥ ಲೆಕ್ಕಾಚಾರ ಇದೊಂದು ಸರ್ವೆ ಕೊಡ್ತಾ ಇದೆ. ಇನ್ನು ಮತ್ತೊಂದು ಕಡೆ ಮತ್ತೊಂದು ಸರ್ವೆ ಕೂಡ, ಮತ್ತೊಂದು ಡಾಟಾ ಕೂಡ ಹೇಳಿದೆ. ಅದರಲ್ಲಿ ಗಿಲ್ಲಿಗೆ 55 ಕೋಟಿ ಮತ ಬಂದಿದೆ, 55 ಕೋಟಿ ಸಮಥಿಂಗ್ ವೋಟ್ ಬಂದಿದೆ. ಇನ್ನು ರಕ್ಷಿತಾ ಶೆಟ್ಟಿ ಅವರಿಗೆ 5 ಕೋಟಿ. ನೋಡಿ, ಗಿಲ್ಲಿಗೆ 55 ಕೋಟಿ ವೋಟ್ ಬಂದಿದೆ, ರಕ್ಷಿತಾ ಶೆಟ್ಟಿ ಅವರಿಗೆ 5 ಕೋಟಿ. ಬೇಬಿ ಇದು ಸಾಧ್ಯತೆ ಇದೆ. ಆದರೆ ಸುದೀಪ್ ಅವರು ಏನಂತಾರಂದ್ರೆ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಎರಡನೇ ಅಭ್ಯರ್ಥಿ ಮೂರನೇ ಅಭ್ಯರ್ಥಿ ಏನೋ ಒಂದು ಸ್ವಲ್ಪ ಅವ್ರಿಗೆ ತುಂಬಾ ಡಿಫ್ರೆನ್ಸ್ ಇಲ್ಲ, ಪ್ಲೇಸ್ ಮೇ ಚೇಂಜಸ್ ಅಂತ ಹೇಳ್ತಾರೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರಿಗೆ 5 ಕೋಟಿ ಇದು ಒಪ್ಪಬಹುದು. ಅಶ್ವಿನಿ ಅವರಿಗೆ 4 ಕೋಟಿ 98 ಲಕ್ಷ ಅಂತ ಹೇಳ್ತಾ ಇದೆ, ಇದು ಕೂಡ ಒಪ್ಪಬಹುದು. ಆದರೆ ಗಿಲ್ಲಿ ಅವರಿಗೆ ಕಂಪೇರ್ ಮಾಡಿದಾಗ ತುಂಬಾ ಡಿಫ್ರೆನ್ಸ್ ಆಗುತ್ತೆ, ಅದು ಕೂಡ ನನಗೆ ಸ್ವಲ್ಪ ಡೌಟ್ ಇದೆ. ಗಿಲ್ಲಿಗೆ 55 ಕೋಟಿ, ರಕ್ಷಿತ್ ಶೆಟ್ಟಿಗೆ 5 ಕೋಟಿ, ಅಶ್ವಿನಿ ಅವರಿಗೆ 4 ಪಾಯಿಂಟ್ ಅಂದ್ರೆ 4 ಕೋಟಿ 98 ಲಕ್ಷ, ಕಾವ್ಯ ಅವರಿಗೆ 4 ಕೋಟಿ 97 ಲಕ್ಷ, ಇನ್ನು ರಘು ಅವರಿಗೆ 1 ಕೋಟಿ 40 ಲಕ್ಷ, ಧನುಷ್ ಅವರಿಗೆ 1 ಕೋಟಿ 27 ಲಕ್ಷ ಎನ್ನುವಂಥ ಒಂದು ಡಾಟಾ ಇದೆ ಹೇಳ್ತಾ ಇದೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಎಲ್ಲವೂ ಕೂಡ ಕಲರ್ಸ್ ತಂಡ ಕ್ಲಾರಿಫಿಕೇಶನ್ ಕೊಡಬೇಕು. ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ವಿನ್ ಆದ ನಂತರ ಅದನ್ನ ಸುಮ್ಮನೆ ಟೇಪೆ ಹಚ್ಚೋ ಬದಲು ಹೌದು ಹೀಗೆ ಇಷ್ಟಿಷ್ಟು ವೋಟ್ ಬಂದಿತ್ತು, ಇಷ್ಟಿಷ್ಟು ಜನಕ್ಕೆ ನಾವು ಇಷ್ಟಿಷ್ಟು ವೋಟ್ ಬಂದ ಕಾರಣ ಹೀಗಾಗಿ ನಾವು ಗೆಲ್ಲಿಸ್ತೀವಿ ಅಂತ ಒಂದು ಮಾನದಂಡವನ್ನಾದರೂ ಹೇಳಬೇಕು. ಇಲ್ಲಾಂದ್ರೆ ವೋಟಿಂಗ್ ಪ್ಯಾಟರ್ನ್ ತೋರಿಸಲೇಬಾರ್ದಿತ್ತು. ಒಂದು ವೇಳೆ ನೀವು ವೋಟಿಂಗ್ ಪ್ಯಾಟರ್ನ್ ತೋರಿಸಿಲ್ಲ ಅಂದ್ರೆ ಓಕೆ ಹೌದು ಜನಪ್ರಿಯತೆ ಆಧಾರದ ಮೇಲೆ ಗೆದ್ದ ಅನ್ನುವಂಥ ಲೆಕ್ಕಾಚಾರ ನಾವು ಗೌಪ್ಯವಾಗಿ ಇಟ್ಟಿದ್ದೇವೆ ಎನ್ನುವಂಥ ಮಾತನ್ನ ಹೇಳ್ಬೋದು. ಆದರೆ ನೀವು ಧನುಷ್ ಅವರ ಓಟನ್ನು ಮಾತ್ರ ಪಡ್ಕೊಂಡು ಮೊದಲ ಅಭ್ಯರ್ಥಿಗೆ 37 ಕೋಟಿ ಬಂದಿದೆ ಬಿಫೋರ್ ಅಂದ್ರೆ ಬಿಫೋರ್ 34 ಅವರ್ಸ್ ಎನ್ನುವಂಥ ಮಾತನ್ನು ಹೇಳ್ಕೊಂಡು ಎಲ್ಲವೂ ಕೂಡ ಗೌಪ್ಯವಾಗಿಟ್ಟರೆ ಅಶ್ವಿನಿ ಅವರು ಸಹಜವಾಗಿ ನನಗೆ 74 ಕೋಟಿ 80 ಕೋಟಿ 100 ಕೋಟಿ ಬಂದಿದೆ ಅನ್ನುವಂಥ ಮಾತು ಹೇಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಆ ತಪ್ಪನ್ನ ನೀವು ಹೌದು ಇದು ತಪ್ಪು ಎನ್ನುವುದನ್ನು ಸರಿಪಡಿಸಬೇಕಂದ್ರೆ ಕಲರ್ಸ್ ತಂಡ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಕೊಡಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ವೋಟ್ ಕೂಡ ಕನ್ಸಿಡರ್ ಆಗುತ್ತೆ, ವೋಟು ಜನಪ್ರಿಯತೆ ನಾವೇನು ತಾರತಮ್ಯ ಮಾಡ್ತಾ ಇಲ್ಲ ಅನ್ನೋದು ಕೂಡ ಅರ್ಥ ಆಗುತ್ತೆ. ನನಗನ್ಸಿದ ಪ್ರಕಾರ ಅಶ್ವಿನಿ ಮತ್ತು ರಕ್ಷಿತಾ ಶೆಟ್ಟಿ ಅವರಿಗೆ ಈಕ್ವಲ್ ಆಗಿ ವೋಟ್ ಬಂದಿರುವಂಥ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಅಶ್ವಿನಿ ಅವರ ಪ್ರಚಾರ ಜಾಸ್ತಿ ಇತ್ತು, ಹಾಗಾಗಿ ವೋಟ್ ಹಾಕಿರ್ಬೋದು. ಯಾಕಂದ್ರೆ ಗಿಲ್ಲಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, is far ahead from second contestant, ಅವರಿಗೆ ವೋಟ್ ಬಂದಿದೆ. ಮತ್ತು ಮಳವಳ್ಳಿಯ ಈ ಮಂಡ್ಯದ ಜನ ಒಂದೊಬ್ಬರನ್ನ ಗೆಲ್ಲಿಸ್ಬೇಕಂತ ಪಣ ತೊಟ್ಬಿಟ್ಟು ಅದನ್ನ ಯಾರು ಬೇಕಾದ್ರೂ ಗೆಲ್ಲಿಸ್ತಾರೆ, ಜೊತೆಗೆ ಯಾರನ್ನು ಬೇಕಾದ್ರೂ ಸೋಲಿಸ್ತಾರೆ. ಅವ್ರಿಗೆ ಗೆಲ್ಲಿಸೋ ಕೆಪಾಸಿಟಿನೂ ಅಷ್ಟಿದೆ, ಮತ್ತೊಬ್ಬರನ್ನ ಗೆಲ್ಲಿಸೋ ಕೆಪಾಸಿಟಿನೂ ಕೂಡ ಅಷ್ಟಿದೆ. ಹಾಗಾಗಿ ಗಿಲ್ಲಿಯನ್ನು ಗೆಲ್ಲಿಸಿದ್ರು, ರಕ್ಷಿತಾ ಶೆಟ್ಟಿ ಅವ್ರನ್ನ ಕೂಡ ತಮ್ಮೊಟ್ಟಿಗೆ ಕರ್ಕೊಂಡೋಗಿ ಅವರನ್ನು ಗೆಲ್ಲಿಸುವ ಪ್ರಯತ್ನ ಮಾಡಿದ್ರು. ಹಾಗಾಗಿ ಇದು ಮಳವಳ್ಳಿಯ ಮಂಡ್ಯ ಜನರ ಒಂದು ಅದ್ಭುತವಾದಂತಹ ಜಯ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇಡೀ ಕರ್ನಾಟಕ ಜನ ಕೂಡ ನಮ್ಮ ಮನೇಲೆ ನಿಮ್ಮ ಮನೆಯೆಲ್ಲ ನೋಡಿರ್ತಾರೆ, ಫ್ಯಾಮಿಲಿಯವರು ಅಪ್ಪ ಅಮ್ಮ ಎಲ್ಲ ನೋಡಿರ್ತಾರೆ, ಅವರು ಕೂಡ ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಗಿಲ್ಲಿ ಅವರು ವಿನ್ ಆದ್ರಲ್ಲಿ ಯಾರಿಗೂ ಕೂಡ ಅದು ಏನಂತಾರೆ ಅದಕ್ಕೆ ಗೊಂದಲ ಇಲ್ಲ. ಆದರೆ ಅಶ್ವಿನಿ ಅವರು ಆ್ಯಕ್ಚುಲಿ ಮೂರನೇ ಸ್ಥಾನದಲ್ಲಿದ್ದಾರಾ ಅಥವಾ ಬೇರೆ ಸ್ಥಾನದಲ್ಲಿದ್ದಾರಾ? ಈಗಂತೂ ಹೊರಗಡೆ ಬಂದಂಥ ಅಶ್ವಿನಿ ಅವರು ಕೋಲಾಹಲ, ಅದು ಗೊಂದಲ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಯಾಕಂದ್ರೆ ಹೋರಾಟಗಾರ ಕೆಲವರಿಗೆ ಹೋರಾಟಗಾರರಿಗೆ ಯಾರಿಗೂ ಯಾವ ಸಮಾಧಾನ ಆಗಲ್ಲ, ಹೋರಾಡ್ತಾನೆ ಇರ್ತಾರೆ. ಇನ್ನು ಮುಂದೆ ಕೂಡ ಹೋರಾಡ್ತಾನೆ ಇರ್ತಾರೆ ಅನ್ನೋದು ಕೂಡ ನನ್ನ ನಂಬಿಕೆ. ನೋಡಬೇಕು, ಈ ಮುಖಾಂತರವಾದ್ರೂ ಕೂಡ ಅಶ್ವಿನಿ ಅವರ ಹೋರಾಟದ ಮುಖಾಂತರವಾದ್ರೂ ಕೂಡ ಕಲರ್ಸ್ ತಂಡ ಒಂದು ಸ್ಪಷ್ಟವಾದ ಡೀಟೇಲ್ಸ್ ಡಾಟಾ ಕೊಡ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.